ಧರ್ಮ, ಸಹಜವಾಗಿ ಅಪ್ಪ ಅವ್ರ ಸಿನಿ ಸಿನಿ ಜರ್ನಿಲಿ Dwarakish ಅವರು ಪ್ರಮುಖ ಪಾತ್ರ ವಹಿಸಿದ್ರು. ಸಾಕಷ್ಟು ಸಂದರ್ಭಗಳಲ್ಲಿ ಅವ್ರು ಹೇಳಿರುವಂಥದ್ದು, ಈಗಲೂ ಕೂಡ ಮಾತನಾಡಿರುವಂಥದ್ದು. ನಿಮಗೆ ಹೇಗೆ ನೆನಪಾಗ್ತಾರೆ Dwarakish ಅವರು?
Dwarakish ಅಂಕಲ್ ಬಗ್ಗೆ ಹೇಳ್ಬೇಕಂದ್ರೆ, I think dance Raja dance ಬಂದಾಗ ನಾನು ತುಂಬ ಚಿಕ್ಕವನು, ನಾಲ್ಕೈದು ವರ್ಷ ಆಗಿರ್ಬೋದು ಆ ಟೈಮಲ್ಲಿ. ಬಟ್ ಅದಾದಮೇಲೆ ಬುದ್ಧಿ ಅಂತ ಒಂದು ಬಂದಾಗ ಸಿನಿಮಾ ನಮ್ಮ ತಂದೆಯವರು ನನಗೆ ಆ ಸಿನಿಮಾ ಕ್ಯಾಸೆಟಲ್ಲಿ ತೋರಿಸಿದಾಗ ಅವ್ರ ಆ್ಯಕ್ಟಿಂಗ್ ಆಗಿರ್ಬೋದು ಅದು. ಸೊ ಅವಾಗ ನಾನು ಕೇಳಿದೆ ಹೆಂಗೆ ಮಾಡಿದ್ರಿ ಇದೆಲ್ಲ ಅಂತ. ಸೊ ಅವ್ರು ಒಂದೇ ಒಂದೊಂದು ಹೇಳಿದ್ದು, the entire credit goes to Dwarakish uncle ಅಂತ. ಯಾಕಂದರೆ ಅಂಥ ಸಿನಿಮಾ, ಅಂಥ ಪ್ಯಾಷನೆಟಾಗಿ ಸಿನಿಮಾಗಳು ಮಾಡ್ತಾಯಿದ್ದಂಥ ಅವರು Dwarakish ಅಂಕಲ್ ಅವರು. ಸೊ I think ನನಗೆ ಮೀಟ್ ಮಾಡಿದಾಗ ನವಗ್ರಹ ಅಂತ ಸಿನಿಮಾ ನಾನು ಮಾಡೋಕ್ಕಿಂತ ಮುಂಚೆ ಅವ್ರ ಮನೆಗೆ ತಂದೆಯವ್ರು ಕರ್ಕೊಂಡೋಗಿ ನನ್ನ ಮಗನ ಇಂಟ್ರೊಡ್ಯೂಸ್ ಮಾಡಿದ್ರೆ ಈ ಸಿನಿಮಾ ಮಾಡ್ತೇನೆ ಅಂದಾಗ I think ತುಂಬ ಲೈಕ್ ಮನ್ಸಾರೆ ಅವರು ಆಶೀರ್ವಾದ ಮಾಡಿದ್ದಾರೆ. ಲೈಕ್ ನೋಡಪ್ಪ, ನಿಮ್ಮ ತಂದೆಯವರೆಲ್ಲ ತುಂಬ ಒಂದು ಕಷ್ಟದ ದಾರಿ ಹಿಡ್ಕೊಂಡು ಮೇಲೆ ಬಂದಿರೋದು, ಸೊ ಅದನ್ನು ನೀವು ಯಾವತ್ತೂ ಜ್ಞಾಪಕ ಇಟ್ಕೊಬೇಕು, ಅವ್ರು ಹೆಂಗೆ ಬಂದರು, ಯಾವ ಥರ ಬಂದರು ಮೇಲೆ. ಸೊ ಅದನ್ನೆಲ್ಲ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು I think ಅವ್ರ ಆ್ಯಕ್ಟಿಂಗ್ ಆಗಿರ್ಬೋದು ಪ್ರತಿಯೊಂದನ್ನು ನೀವು ಅದನ್ನು ತಲೆಯಲ್ಲಿ ಇಟ್ಕೊಂಡು ನಿಮ್ಮ ತಂದೆಯವ್ರ ಹೆಸರನ್ನ ಉಳಿಸ್ಬೇಕಂತ ಹೇಳಿದರು. ಸೊ I think ಒಂದು ಒಳ್ಳೆ ಒಂದು ಅದೊಂದು ಒಳ್ಳೆ ಕಿವಿ ಮಾತು ನನಗೆ ಅವತ್ತು ಅವ್ರು ಹೇಳಿದ್ದು, ಒಂದು ದೊಡ್ಡವರಾಗಿ ಅವ್ರ ಒಂದು ಮಾತು ಹೇಳಿದ್ದು ನನಗೆ ತುಂಬ ನಾಡ್ತಾ ಇದು. ಸೊ ಇವತ್ತು ಅದನ್ನು ಜ್ಞಾಪಕ ಬರುತ್ತೆ.
ಅದೇ ಸಿನಿಮಾ ಅಂದ್ರೆ ಅವರು ಯಾವತ್ತೂ ಕೂಡ ಜೀವಿಸ್ತಾ ಇರ್ತಕ್ಕಂಥದ್ದು, ಉಸಿರಾಡ್ತಾ ಇರ್ತಕ್ಕಂಥದ್ದು ಸಿನಿಮಾ ಅಂತಂದರೆ ಅದು Dwarakish ಅಂತ ಸಾಕಷ್ಟು ಸಂದರ್ಭಗಳಲ್ಲಿ ಹೇಳಿರ್ತಕ್ಕಂಥದ್ದು. ನಿಮಗೆ ನೀವು ಎಂಟ್ರಿ ಕೊಡೋ ಟೈಮಲ್ಲಿ ಕೊಟ್ಟಿರುವಂಥ ಸಜೆಷನ್ಸು ಮತ್ತು ಸೂಚನೆಗಳು ಹೆಂಗೆ ನೆನಪಾಗುತ್ತೆ ಅಂತ?
ಅವರು ಸೂಚನೆ ಅಂದರೆ ಅದೇ, ನಾನು ನಾನು ಎಂಟ್ರಿ ಆಗೋ ಟೈಮಲ್ಲಿ ಅದೇ ಅವ್ರ ಮನೆಗೆ ಹೋಗಿದ್ದೆ ಮಾತಾಡ್ಸಿದಾಗ ಅವ್ರು ಹೇಳಿದ್ದು, ಅವ್ರು ಒಂದೊಂದು ಮಾತು ಹೇಳಿದ್ದು ನನಗೆ ತುಂಬ ಇದಾಯಿತು. ಬಟ್ ತಂದೆಯವರು ಆ್ಯಕ್ಚುಲಿ ನಾವು ಮನೆಯಲ್ಲಿ ನಾವು ಏನಾದರೂ ಸಿನಿಮಾ ಬಗ್ಗೆ ಡಿಸ್ಕಸ್ ಮಾಡಿದಾಗ ತುಂಬ ಅವ್ರ ಎಕ್ಸಾಂಪಲ್ ತೊಗೊತಿದ್ರು. ಲೈಕ್ ಪ್ರೊಡಕ್ಷನ್ ಹೆಂಗಿರ್ತಾಯಿತ್ತು ಅವ್ರದ್ದು, ಅವ್ರ ಟೈಮಲ್ಲಿ ಹೆಂಗೆ ಡೈರೆಕ್ಷನ್ ಹೆಂಗಿರ್ತಾಯಿತ್ತು, ಸಿನಿಮಾ ಶೂಟಿಂಗ್ ಆದಮೇಲೆ ಯಾವ ಯಾವ ಥರ ಮೀಟ್ ಮಾಡ್ತಾಯಿದ್ವಿ, ಯಾವ ಯಾವ ಥರ ಡಿಸ್ಕಸ್ ಮಾಡ್ತಾಯಿದ್ವಿ, ಪ್ರತಿಯೊಂದನ್ನು ಅವರು ತಂದೆಯವರು ಹೇಳ್ತಾಯಿದ್ರು ನನಗೆ. ಸೊ ಹೆಂಗಿರ್ತಾಯಿದ್ವಿ, ಒಂದು ಬಾಂಡಿಂಗ್ ಹೆಂಗಿರ್ತಾಯಿತ್ತು, ಒಂದು ಡೈರೆಕ್ಟರ್ ಪ್ರೊಡ್ಯೂಸರ್ ಒಂದು ಆ್ಯಕ್ಟರ್ಸ್ ಅಂದರೆ ಹೆಂಗಿರ್ತಾಯಿದ್ವಿ, ಪ್ರಿಪ್ರೇಷನ್ ಯಾವ ಥರ ಇರ್ತಾಯಿತ್ತು, ಇದೆಲ್ಲ Dwarakish ಅಂಕಲ್ ಹಿಂಗೆ ಮಾಡ್ತಿದ್ರು ಹಂಗೆ ಮಾಡ್ತಿದ್ರು ಅಂತ ನನಗೆ ಒಂಥರ ಇವಾಗ ನಾವೇನಾದರೂ ನೆಕ್ಸ್ಟ್ ಶೂಟಿಂಗ್ ಹೋದಾಗ ಇಲ್ಲ ಅಂದರೆ how it ಯಾವ ಥರ ಇರ್ತಾಯಿತ್ತು ಅಂತ ತುಂಬ ಎಕ್ಸಾಂಪಲ್ಸ್ ಕೊಡ್ತಾಯಿದ್ರು. ಅವ್ರ ಪ್ರೊಡಕ್ಷನ್ ಬಗ್ಗೆ ಆಗಿರ್ಬೋದು, ಅವ್ರ ಆ್ಯಕ್ಟಿಂಗ್ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು ಅವ್ರ ನಡವಳಿಕೆ ಬಗ್ಗೆ ಆಗಿರ್ಬೋದು, ಒಂದು ಡೈರೆಕ್ಟರ್ ಅಂತ ಬಂದಾಗ ಯಾವ ಥರ ನಡ್ಕೊತಾರೆ, ಒಂದು ಪ್ರೊಡ್ಯೂಸರ್ ಅಂತ ಇದ್ದಾಗ ಯಾವ ಥರ ನಡ್ಕೊತಾರೆ, ಸೊ ಪ್ರತಿಯೊಂದನ್ನು he used to give me that example. Dwarakish uncle ಹಿಂಗೆ ಹಿಂಗೆ ಮಾಡ್ತಿದ್ರು ಹಿಂಗೆ ಅಂತ. ಸೊ I think one one ಒಂದು ಕನ್ನಡ ಚಿತ್ರರಂಗಕ್ಕೆ I think ಒಂದು ಬಿಗ್ ಲಾಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತು ನೀವೇ ನೋಡ್ತಾ ಇರೋ ಬರೀ ಒಂದು ಎರಡು ಮೂರು ಸಿನಿಮಾ ನಿರ್ಮಾಣ ನಿರ್ಮಾಪಕರಾಗಿ ಇಲ್ಲ ನಿರ್ದೇಶಕ ಮಾಡ್ಬೇಕಂದ್ರೆ ಅದು ಎಷ್ಟು ಕಷ್ಟ ಇದೆ ಅಂತ. ಅಂಥದ್ರಲ್ಲಿ ಒಂದು ಐವತ್ತು ಸಿನಿಮಾ ಅವ್ರ ಸಂಸ್ಥೆಯಲ್ಲಿ ಬಂದಿದೆ ಅಂದರೆ it's big big achievement. ಎಷ್ಟೊಂದು ಜನಕ್ಕೆ ಒಂದು ಅನ್ನದಾತರ ಥರ ಆಗಿದ್ದಾರೆ, ಎಷ್ಟೊಂದು ಜನ ಅವ್ರ ಸಿನಿಮಾ ಮಾಡಿದ ಕಲಾವಿದರಾಗಿರ್ಬೋದು, ತಂತ್ರಜ್ಞರಾಗಿರ್ಬೋದು, ಪ್ರತಿಯೊಬ್ಬರು ಒಂದು ಒಂದು ದೊಡ್ಡ ಮಟ್ಟಿಗೆ ಏನೋ ಒಂದು ಮಾಡ್ಕೊಂಡಿರ್ತಾರೆ ಲೈಫಲ್ಲಿ because of ಅವ್ರ ಅವ್ರ ಪ್ರೊಡಕ್ಷನ್ ಕೆಲಸ ಮಾಡ್ಕೊಂಡು. ಸೊ ಅದೇ ಒಂದು ಬಿಗ್ ಲಾಸ್ ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ಲಾಸ್ ಅಂತಲೇ ಹೇಳ್ಬೋದು.
Thank you, thank you Dharma.
Thank you.
Yes, ಇದಿಷ್ಟು ಧರ್ಮ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬಾಲಾಜಿ ಜೊತೆ ಮಾಲ್ತೇಶ್ ಚೆಗ್ಗಿನ್, T V nine, Bengaluru.